ಆ ಪಾಲಕರಿಗೆ ಎಷ್ಟು ನೋವಾಗಿದೆ ಅದನ್ನು ತಿಳ್ಕೊಂಡ ಬಂದಿದೆ. ನಮ್ಮ ಮನವಿ ಏನೈತಿ, ಈಗ SP ಸಾಹೇಬರು ಬಂದಿದ್ದಾರೆ. DC ಅವರಿಗೆ ಮನವಿ ಕೊಡೋಣ ಕೊಡೋಣ. ನಾನು ನಿಂತು DC.
ಮಟ್ಟ ನಾನು ನಿಮ್ಮ ಜೊತೆ ಇರ್ತೇನೆ. ಆದ್ರೆ ನಮ್ಮ ಜೊತೆ ನಡ್ಕೋಬೇಕಾಗಿದ್ದು ಸರ್ಕಾರ. ಆ ಸರ್ಕಾರಕ್ಕೆ ಒತ್ತಾಯ ಮಾಡೋಣ. ಆ ಗೃಹ ಮಂತ್ರಿ ಹೇಳೋಣ, ಸಿದ್ದರಾಮಯ್ಯ ಹೇಳೋಣ, ಅವ್ರಿಗೆ ಹೇಳೋಣ.
ವಿದ್ಯಾರ್ಥಿ
ಈ ಜಿಹಾದ್ ಇರ್ತಕ್ಕಂಥ, ಲವ್ ಜಿಹಾದ್ ಅಂತ ನಡೀತಕ್ಕಂಥದ್ದು ಕಾನೂನು ತಗೊಂಬರ್ರಿ, ಸೂಟ ಕಾನೂನು ಕಾನೂನು ತಗೊಂಬರ್ರಿ ಅಂತ ಕೇಳ್ಕೊಳ್ಳೋಣ. ಆ ಶಾಂತಿ ಪ್ರಿಯರು ಯಾಕಂದ್ರೆ ಈ ಸಂಘಟನೆ, ಈ ಹೋರಾಟ ನಡೆಸ್ತಕ್ಕಂಥ ಉದ್ದೇಶಗಳು ಕೆಲವೊಂದು ಇರ್ತವೆ. ಯಾರೋ ಮಾಡಿದ ತಪ್ಪಿಗೆ ನಾವು ಅನುಭವಿಸೋದು ಬೇಡ. ದಯವಿಟ್ಟು ಶಾಂತಿ ರೀತಿಯಿಂದ ಇದು ಮಾಡಿದ್ರೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮಾತಾಡ್ತಾರೆ.
ಸೈಲೆಂಟ್ ಇರ್ಬೇಕೆಲ್ಲ.
ಪೊಲೀಸ್ ಇಲಾಖೆಯಿಂದನೇ ತನಿಖೆ ನಡೀತಾ ಇದೆ. ನಾನು ಒಬ್ಬ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಬಂದು ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ. DC ಅವರಿಗೂ ನಾನು ರಿಪೋರ್ಟ್ ಮಾಡ್ತೇನೆ. ಯಾಕಂದ್ರೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಪೊಲೀಸ್ ಇಲಾಖೆ, ಆಯ್ತಾ? DC ಅವರಿಗೆ ನೀವು ಕೊಟ್ಟರು ಅದು ನಮಗೆ ಪೊಲೀಸ್ ಇಲಾಖೆಗೆ ಬರಬೇಕು. DC ಅವರು ಜಿಲ್ಲಾ ಚುನಾವಣಾಧಿಕಾರಿಗಳಿದ್ದಾರೆ, ಚುನಾವಣೆ ಕರ್ತವ್ಯದಲ್ಲಿದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು. ವಿದ್ಯಾರ್ಥಿಗಳಿದ್ದೀರಿ, ಯುವಕರಿದ್ದೀರಿ, ನಿಮ್ಮ ನೋವು ನಮಗೆ ಅರ್ಥ ಆಗುತ್ತೆ. ಇದನ್ನ ಏನು ಸಂಬಂಧಪಟ್ಟ ಏನು ಕಮಿಷನರ್ ಇದ್ದಾರೆ, ಅವ್ರಿಗೆ ನಾವು ಪರ್ಸನಲಿ ಮಾತಾಡಿ ನಿಮ್ಮ ಮನವಿಯನ್ನು ಅವರಿಗೆ ಮುಟ್ಟಿಸಿ, ನಿಮ್ಮ ನೋವು ಏನಿದೆ ಅವರಿಗೆ ನಾವು ಮುಟ್ಟಿಸಿ, ಇದು ಸರಿಯಾಗಿ ತನಿಖೆ ಆಗಲಿಕ್ಕೆ ಮತ್ತು ಸರಿಯಾಗಿ ಅದು ಏನು ಕಾನೂನು ಪ್ರಕಾರ ಕ್ರಮ ಆಗಬೇಕು, ಎಲ್ಲ ಕ್ರಮ ತಗೊಳ್ಳಿಕ್ಕೆ ಮಾಡುವಂತ ಕೆಲಸ ಮಾಡುವಂತ ಜವಾಬ್ದಾರಿ ನಂದು. ಯಾಕಂದ್ರೆ ನಿಮಗೆ ಅದ್ರ ವಿಷಯ ಏನಿದೆ ನನಗೆ ನಿಮಗಿಂತ ಚೆನ್ನಾಗಿ ನನಗೆ ಗೊತ್ತಿದೆ. ಯಾಕಂದ್ರೆ ನಾನೊಬ್ಬ ಪೊಲೀಸ್ ವರಿಷ್ಠಾಧಿಕಾರಿ, ನಿಮ್ಮಂತ ವಿದ್ಯಾರ್ಥಿಯಾಗಿ ಬಂದವನು, ನನಗೆ ಮಾಹಿತಿ ಇದೆ. ದಯವಿಟ್ಟು ಸಹಕಾರ ಮಾಡಬೇಕು. ನೀತಿ ಸಂಹಿತೆ ಇರೋದ್ರಿಂದ ನಾವು ಕಾನೂನನ್ನು ಉಲ್ಲಂಘನೆ ಮಾಡ್ಲಿಕ್ಕೆ ಬರೋದಿಲ್ಲ. ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ಅದರದ್ದು ಪರಿಣಾಮ ನಿಮ್ಮೇಲೂ ಕೂಡ ಆಗಬಾರ್ದು. ನಿಮ್ಗೇನು ಇದಿದೆ ನನಗೆ ಮನವಿ ಕೊಡಿ, ನಾನು DC ಅವರಿಗೂ ಮುಟ್ಟಿಸ್ತೀನಿ ಮತ್ತು ಸಂಬಂಧಪಟ್ಟ ಪೊಲೀಸ್ ಕಮಿಷನರ್ ಅವ್ರು ಯಾರಿದ್ದಾರೆ ಅವ್ರಿಗೂ ಕೂಡ ನಾನು ಮುಟ್ಟಿಸಿ ಅದ್ರ ಮೇಲೆ ಏನು ಕಾನೂನು ಕ್ರಮ ಮಾಡಿಸ್ಬೇಕು ಖಡಾಖಂಡಿತವಾಗಿ ಮಾಡಿಸ್ಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೇನೆ. ದಯವಿಟ್ಟು ಸಹಕಾರ ಕೊಡ್ಬೇಕೆಲ್ಲರೂ.
ಸ್ವಲ್ಪ ಸ್ವಲ್ಪ ಶಾಂತಿ ಸರ್, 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 ಒಂದು ರಿಕ್ವೆಸ್ಟ್. ತಡ್ರಿ ಎಲ್ಲರೂ.
ಅಣ್ಣ, ಅಲ್ಲಿದ್ದಾರ ಮಾಡ್ಬೋದು ನೀನು.
ಏ ತಡಿ ಅಣ್ಣ.
ಏ ಸುಮ್ಮನೆ.
ಸರ್, ಒಂದು ನಾವೆಲ್ಲರೂ ಕೂಡ ಶಾಂತಿ. ಏ, ಒಂದ್ ನಿಮಿಷ ಅಲ್ಲಪ್ಪ. ಶಾಂತಿ. ಏ
ಏ ಸುಮ್ಮನೆ.
ಸುಮ್ಮನೆ.
ನಾವೆಲ್ಲರೂ ಕೂಡ ಶಾಂತಿ ಪ್ರಿಯರು ಸರ್. ಯಾವುದೇ ರೀತಿ ಅಹಿತಕರ ಘಟನೆ ನಡೀಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು. ನಮ್ಮ ಮನವಿ ಇಷ್ಟ ಸರ್, ನಮ್ಗೆ ನೋವಾಗೈತೆ, ಅವ್ರಿಗೂ ನೋವಾಗೈತೆ. ನಾವು ಯಾವ್ದು ರಾಜಕಾರಣ ಇನ್ನೊಂದು ಮಾಡಕ್ ಬಂದಿಲ್ಲ. ವಿದ್ಯಾರ್ಥಿ ಪರಿಷತ್ತಿನ ಯುವಕರಿಗೆ ನೋವಾಗೈತಿ, ಅವ್ರ ಪೇರೆಂಟ್ಸಿಗೆ ಧೈರ್ಯ ಕೊಡಬೇಕಾಗಿದೆ. ಆ ಧೈರ್ಯ ಕೊಡಬೇಕಾದ್ರೆ ಒಂದೇ ನಿಮಿಷ, ನಾವೇನು DC ಅವರಿಗೆ ಒಂದು ಮನವಿ ಕೊಡ್ತೇವೆ ಬಿಟ್ರೆ ಯಾವುದೇ ಘೋಷಣೆಗಳನ್ನು ಕೂಗುದಾಗ್ಲಿ, ಯಾವುದೇ ಧಿಕ್ಕಾರ ಅನ್ನೋದಾಗ್ಲಿ, ನಾವೇನು ಮಾಡೋದಿಲ್ಲ. ನಾವು ಮಾತು ಕೊಡ್ತೀವಿ. ದಯವಿಟ್ಟು ಒಂದೇ ನಿಮಿಷ ನಮ್ಮ ಕೈ ಮುಗಿದು ಕೇಳ್ತೀವಿ. ಅವ್ರಿಗೆಲ್ಲ
250.